ಜನರಲ್ಲಾಗಿ ನಾವು ದಪ್ಪ ಆಗಬಾರ್ದು ಅಂತ ಎಲ್ರಿಗೂ ಇರುತ್ತಲ್ವ. ಊಟ ರಾತ್ರಿ ಆರೂವರೆ ಮೇಲೆ ಮಾಡಬಾರ್ದು, ಆರು ಗಂಟೆ ಲಾಸ್ಟ್ ಅಂತ ಇಟ್ಕೊಳ್ಳಿ. ಆಚೆ ಈಚೆ ಒಂದು ಹದಿನೈದು ನಿಮಿಷ ಓಕೆ. ಮತ್ತು ಬೆಳಿಗ್ಗೆ ಎಂಟು ಗಂಟೆವರೆಗೆ ಏನು ತಿನ್ನಕ್ಕೆ ಹೋಗಬೇಡಿ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ. ಸೊ ಆಗ ನಮ್ಮಲ್ಲಿರೋ ಕೊಬ್ಬು ಕರಗ್ತಾ ಬರುತ್ತೆ. ಅಗ್ನಿ ಮುದ್ರನ ಕೂಡ ಪ್ರಾಕ್ಟೀಸ್ ಮಾಡಿ, ಇದರಲ್ಲಿ ಕೂಡ ತುಂಬ ಚೆನ್ನಾಗಿ ವೆಯ್ಟ್ ಲಾಸಿಗೆ ಇದು ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಜನರಲ್ಲಾಗಿ ನಾವು ದಪ್ಪ ಆಗಬಾರ್ದು ಅಂತ ಎಲ್ರಿಗೂ ಇರುತ್ತಲ್ವ, ಅವರಿಗೊಂದು ವಂಡರ್ಫುಲ್ ಟಿಪ್ಸ್ ಅಂದರೆ ನೀವು ಊಟ ರಾತ್ರಿ ಆರೂವರೆ ಮೇಲೆ ಮಾಡಬಾರ್ದು, ಆರು ಗಂಟೆ ಲಾಸ್ಟ್ ಅಂತ ಇಟ್ಕೊಳ್ಳಿ. ಸೊ ಆಚೆ ಈಚೆ ಒಂದು ಹದಿನೈದು ನಿಮಿಷ ಓಕೆ. ಮತ್ತು ಬೆಳಿಗ್ಗೆ ಎಂಟು ಗಂಟೆವರೆಗೆ ಏನು ತಿನ್ನಕ್ಕೆ ಹೋಗಬೇಡಿ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ. ಸೊ ಆಗ ನಮ್ಮಲ್ಲಿರೋ ಕೊಬ್ಬು ಕರಗ್ತಾ ಬರುತ್ತೆ. ಹಾಗೆಯೇ ನೀವು ಊಟಕ್ಕೆ ಮೊದಲು, ತಿಂಡಿಗೆ ಮೊದಲು ಕೂಡ ಲೆಮನ್ ಜ್ಯೂಸನ್ನು ಕುಡಿಬೋದು. ವೆಯ್ಟ್ ಲಾಸ್ ನಿಮಗೆ ಮೂರರಿಂದ ನಾಲ್ಕು ಕೆ ಜಿವರೆಗೆ ಕಡಿಮೆ ಆಗುತ್ತೆ. ಹಾಗೆ ಅಗ್ನಿ ಮುದ್ರನ ಕೂಡ ಪ್ರಾಕ್ಟೀಸ್ ಮಾಡಿ, ಇದರಲ್ಲಿ ಕೂಡ ತುಂಬ ಚೆನ್ನಾಗಿ ವೆಯ್ಟ್ ಲಾಸಿಗೆ ಇದು ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಯಾವತ್ತು ನಿಮ್ಮ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡಿಕೊಂಡ್ರೆ ಬೇರೆ ಎಷ್ಟೋ ಕಾಯಿಲೆಗಳು ಬರೋದು ತಪ್ಪುತ್ತೆ, ನೋಡಲಿಕ್ಕೂ ಚೆನ್ನಾಗಿ ಕಾಣಿಸ್ತೀರ. ಸೊ ಆ ಥರ ಇದನ್ನೆಲ್ಲ ಮನೆ ಮದ್ದನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಚೆನ್ನಾಗಿರಿ. ಅದಕ್ಕೆ ಯಾವುದೇ ರೀತಿ ಔಷಧಿ ತೊಗೊಳಕ್ಕೆ ಹೋಗಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.